ಮೂರನೇ ಸಂದಿನ ವಂದನೆಗಳನ್ನ ಸಮರ್ಪಿಸಿಕೊಂಡು
ಸಮರ್ಪಿಸಿಕೊಂಡು.
ಅದಕ್ಕೆ ಧರ್ಮ.
ಆಹಾ, ಏನಾಗಿದ್ರಿ ಸರ?
ಜ್ಞಾನಿಗಳೊಂದು ಕಡೆ ಒಂದು ಮಾತು ಹೇಳ್ತಾರ.
ಏನಂತ ಹೇಳ್ಯಾರಿಪ್ಪ ಮಾತಾ?
ಬೌತ್ ಗಯೇ ತೋಡೇರೆ,
ಥೋಡರೆ.
ಬೌತ್ ಗಯೇ ತೋಡೇರೆ, ಓ ಬಿ ಜಾರ್ ಹೈ,
ಹೌದು ಹೌದು. ಕಾ ಜಾ ರಹಾ ಹೈ?
ಓ ಬಿ ಜಾರ್ ಹೈ, ತಾಲ್ ಮತ್ ಚೋಡೋ ಅಂತ ಹೇಳ್ತಾರ ಜ್ಞಾನಿಗಳು.
ಹಾ ಹಾ. ಹಿಂಗಂದ್ರಿ ಏನ್ರಿಪ್ಪ ಕನ್ನಡ?
ಹಿಂಗಂದ್ರೆ ಏನು ಕನ್ನಡದಾಗ ಬೇಕಾಗ್ಯದ.
ಹಾ, ಕನ್ನಡದಾಗ ಹೇಳ್ಬೇಕಾದ್ರೆ ನಮಗೇನು ತಿಳಿಯಲ್ರಿ ಸರ.
ಟೈಮ್ ಬಾಳ ಆಗ್ಯದ.
ಏ ಬಾಳ ಆಗ್ಯದ, ಹೊತ್ತು ಮುಣಗ್ಲಿಕ್ ಬಂದದ.
ಆ 11 ತಾಸು ಹೋಗ್ಯದ, ಇನ್ನೊಂದ್ ತಾಸು ಉಳ್ದದ.
ಹೌದು ಹೌದು, 12 ಆಗ್ಬೇಕೇನ್ರಿ ತೋಟಾಲ?
ಬೌತ್ಗೆ ತೋಡೇರೆ.
ಥೋಡರೆ, ಹೌದು.
ಆ ನಿಂತಿರ್ತಕ್ಕಂತ ಟೈಮ್ ಅದನ್ನು ನಿಂತಿಲ್ಲ, ಆ ಟೈಮು ಹೊಂಟದ.
ಹೊಂಟದ್ರಿಪ್ಪ ಹೊಂಟದ.
ಓ ಬಿ ಜಾರ್ ಹೈ, ಸುಮ್ನೆ ದಂಡ್ಯಾಗ ಬಂದ ಯಾಕೆ ತಾಳ ತಪ್ಪತಿ ಅಂತ ಹೇಳಿ ಜ್ಞಾನಿಗಳು ಕೇಳ್ತಾರ.
ಕೇಳ್ತಾರಿಪ್ಪ ಮಾತು ಕೇಳ್ತಾರು.
ಜ್ಞಾನಿಯ ಮಾತಿನ ಮೇಲೆ ವಿಶ್ವಾಸವನ್ನು ಇಟ್ಟುಕೊಂಡು ಇವತ್ತ ಗಳೂರ್ಗಿ ಗ್ರಾಮದಲ್ಲಿ ಬಹಳಷ್ಟ ವಿಷಯಗಳನ್ನ ಪ್ರತಿಪಾದನೆ.
ಇಟ್ಟಿಕೊಂಡು ಆಹಾ. ಹೌದು.
ಯಾಕಂದ್ರ ಬರಾಣ ನಮ್ಮ ಕರ್ಜಗಿ ಕಲಾ ತಂಡದವ್ರು ಹೇಳಿದ್ರು, ತಂದೆ ಮತ್ತು ಮಗಳು ಅಂದ ಕಾಲಕ್ಕ ಇವತ್ತ ಕೂಡುದು ಶ್ರೇಷ್ಠ ಏನ ಅಗಲುದು ಶ್ರೇಷ್ಠ ಅಂದ ಕಾಲಕ್ಕ
ಏನಂತ? ಅಂದ ಕಾಲಕ್ಕ ಹಾ ಹಾ. ಯಾವದ್ ಹಿಡಿದು ಯಾವದ್ ಬಿಟ್ರಿಪ್ಪ ನಮಗ?
ಮಗಳು ಹೇಳಕ್ಕೆ ಜಗತ್ತಿನಾಗ ಅಗಲುದಕ್ಕಿಂತಲ ಕೂಡುದೇ ಶ್ರೇಷ್ಠದ.
ಏನಂತ? ಹೌದು. ಹೌದು.
ಜಗತ್ತಿನ ತಳಪಾಯ ಹಿಡ್ಕೊಂಡು ಮಾತಾಡ್ಯಾರ ಅವ್ರು.
ಹೌದು ಹೌದು, ತಳಪಾಯ.
ಮೊದಲೇನ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಕೂಡ್ಯಾರ ತಳೆ ಈ ಸೃಷ್ಟಿ ಸಂರಕ್ಷಣೆ ಸೃಷ್ಟಿ ಒಂದು ಕಾರ್ಯ ನಡೆದದ ಅಂತಕ್ಕಂತ ಮಾತನ್ನ ಹೇಳ್ರು.
ಏನ್ರಿಪ್ಪ? ಹೇಳ್ಯಾರಿಪ್ಪ ಹೇಳ್ಯಾರು.
ಇದಕ್ಕ ಮೊದಲೊಂದು ವಚನ ಅದ.
ಏನ್ರಿಪ್ಪ ಅದು ವಚನ?
ನಿಜಗುಣ ಶಿವಗಳೊಂದು ಕಡೆ ಒಂದು ಮಾತು ಹೇಳ್ತಾರ.
ಏನಂತ?
ಏಕಮೂರ್ತಿ ತ್ರಿಕಾರ ಭಾಗಂ.
ಹೌದು ಹೌದು.
ಏಕಮೂರ್ತಿ ತ್ರಿಕಾರ ಭಾಗಮ್ಮ ಉಕಾರ ಗುರೂಪಕ ಮಕಾರ ಜಂಗಮಾಗ್ನೇಯ ಓಂಕಾರಸ್ಯ ಪರಶಿವ ಅಂತ ಹೇಳಿದ್ರು.
ಹೌದು. ಹೇಳ್ಯಾರಿಪ್ಪ ಮಾತಿದೆ ಮಾತು ಯಾಕೆ ಹೇಳ್ಯಾರು?
ಅಕಾರವೆಂದ್ರೆ ಲಿಂಗ, ಲಿಂಗನೇ ಹುಟ್ಟಿ ಹುಟ್ಟಿ ಪರಬ್ರಹ್ಮ.
ಲಿಂಗ, ಹೌದು.
ಮಕಾರವೆಂದ್ರೆ ಜಂಗಮ, ಜಂಗಮನೇ ಪಾದ, ಪಾದವೇ ವಿಷ್ಣು, ಶಿರಸ್ಸೇ ಶ್ರೀರುದ್ರ ಅಂತ ಹೇಳಿದ್ರು.
ಜಂಗಮ, ಹೌದು. ಆಹಾ. ಹೇಳ್ಯಾರಿಪ್ಪ ಮಾತ.
ಇರು 84 ಲಕ್ಷ ಜೀವರಾಶಿಗಳಲ್ಲಿ ಮೊದಲು ಏನದ?
ಏನೈತಿ?
ಆ ಶೂನ್ಯ ಸಂಪಾದನೆ ಒಳಗ ಬರೇ ಕತ್ಲ, ಕಾರಂಬು ಕತ್ಲದ.
ಹೌದು.
ಆ ಕಾರಂಬು ಕತ್ಲದಲ್ಲಿ ಓಂಕಾರ ಅಂತಕ್ಕಂತ ಪ್ರಕಾಶ ಬೆಳಕಿಗೆ ಬತ್ತು.
ಬತ್ತ.
ಆ ನಂತರ ಏನಾಯ್ತು?
ಆಹಾ.
ಅಂಡ ಪಿಂಡ ಬ್ರಹ್ಮಾಂಡ ಸೋದಿಸಿ ಬೈಲ ರೂಪ ಇತ್ತು. ಆಗ ಬೈಲಿಗೆ ಬೈಲ ಬೈಲ ಹೆಪ್ಪಗಟ್ಟಿ ನೀರ ಹುಟ್ಟಿತಾಗ ಇಬ್ಬಾಗ ಆಯ್ತು.
ಇದ್ದಾಗ ಹೌದು ಹೌದು.
ಯಾವಾಗ ಬಾಗು ಒಡಿತಲ, ಒಡೆದ ಮ್ಯಾಲ ಅದರೊಂದು ಕ್ರಿಯೆಗಳ ಚಾಲು ಆಗುತ್ತಾ ಬತ್ತು.
ಆಹಾ. ಆಯ್ತು. ಹೌದು.
ಮೊದಲು ಒಂದೇ ಅದ.
ಹೌದು.
ಅದ್ರಾಗ ಏನೇನು ತಯಾರಾಯ್ತು?
ಏನೇನು?
ಪೃಥ್ವಿ, ಆಪ್ತ, ತೇಜ, ವಾಯು, ಆಕಾಶ.
ಹೌದು ಹೌದು.
ಮೊದಲ ಪರಮೇಶ್ವರ ಅಂತಕ್ಕಂತ ಓಂಕಾರ ಒಬ್ಬನೇ ದಾನ.
ಒಬ್ಬನೇ ಅದಾನ.
ಇದರಿಂದ ಪಂಚಮುಖಗಳ ತಯಾರದು.
ಹೌದು.
ಪಂಚಮುಖಗಳಿಂದ ಪಂಚಪೀಠಗಳ ನಿರ್ಮಾಣ ಅದು.
ಹೌದು.
ಪಂಚಪೀಠದಲ್ಲಿ ಒಬ್ಬೊಬ್ಬರು ಗೋತ್ರ ಪುರುಷರು ಹುಟ್ಟರು. ಪಂಚಪೀಠದಲ್ಲಿ ಒಬ್ಬೊಬ್ಬರು ಮಹಾತ್ಮರು ಜನಿಸಿರತ್ತಳೆ ಜಗತ್ತಿಟ್ಟು ದೊಡ್ಡದಾಗ್ಯದ.
ಹೌದು ಹೌದು.
ಬರೇ ಒತ್ತಾಟೆ ಗೂಡ್ನ್ಯಾಗ ಇತ್ತಾರ ಹೊರಗಿಟ್ಟೆಲ್ಲ ಬೆಳಕು ಬೀಳ್ತಿದಿಲ್ಲ.
ಹಾ ಬೆಳಿತಿತ್ತಿಲ್ಲ.
ಇದು ಒಂದು ಮಾತ.
ಒಂದು ಮಾತ.
ಹೇಳ್ರಿ ಅವರು.
ಏನಂತ?
ಬಹಳ ವಿಷಯ ಹೇಳ್ರು.
ಆಹಾ.
ಏನಾಗಿತ್ತು?
ಹೆಂಗ್ರಿಪ್ಪ?
ಶಿವ ಪಾರ್ವತಿ ಕೂಡಿ ಮುದ್ದಾಯಮ ಶಿವ ಪಾರ್ವತಿ ಇಬ್ರು ಕೂಡಿಕೊಂಡು ಮುದ್ದಾಯ ಮುದ್ದುಗೊಂಡನ್ನು ತಯಾರು ಮಾಡಿದ ಮೇಲೆ ಈ ಹಾಲು ಮತ್ತ ಹುಟ್ಟ್ಯದ, ಅವ್ರು ಕೂಡಿದ ಮೇಲೆ ಹುಟ್ಟ್ಯದ ಅಂತಕ್ಕಂತ ಮಾತು ಹೇಳ್ಯಾರ.
ಕೂಡಿ ಹೌದು.
ತಮ್ಗೆಲ್ಲರಿ ಲಕ್ಷ ಅಂತ ಮಾತು.
ಹೌದು ಹೌದು.
ಬಹಳ ಒಳ್ಳೆ ಮಾತೈತಿ.
ಬಹಳ ಒಳ್ಳೆ ಮಾತ.
ಶಿವ ಪಾರ್ವತಿ ಕೂಡಿ ಮರ್ತಕ್ಕೆ ಬಂದ್ರು.
ಹೌದು.
ಮರ್ತಕ್ಕೆ ಬರೋಣ ಪಾರ್ವತಿ ತೊಡಿ ಮೇಲೆ ತಲಿ ಇಟ್ಟ ಪರಮೇಶ್ವರ ಮನ್ಕೊಂಡ.
ಹೌದು.
ಮನ್ಕೊಂಡಾಗ ತಾಯಿ ಪಾರ್ವತಿಗೆ ಏನ್ ಹಂಬಲಾಯ್ತು?
ಏನು?
ಕೈಲಾಸದಲ್ಲಿ ಇಬ್ರು ಮಕ್ಕಳದಾರ, ಗಣಪತಿ ಷಣ್ಮುಖ ಅಂತೇಳಿ. ಮಕ್ಕಳ ಅಗಲಿ ನಾವು ಇಲ್ಲಿ ಬಂದೆವು.
ಬಂದದೇವಿ.
ಮಕ್ಕಳನ್ನ ಅಗಲಿ ಅಂತೇಳಿ ಮಕ್ಕಳ ಮೇಲೆ ಮೋಹ ಹೆಚ್ಚಾಗಿ ತಾಯಿ ಪಾರ್ವತಾದೇವಿ ಮಲಿ ಹಾಲು ಹೊರಗೆ ಬಂದು, ಈ ಮಲಿ ಹಾಲು ವ್ಯರ್ಥ ಆಗಬಾರತ್ತೇಳಿ ಭೂಮಿಯಾಗಿಂದ 5 ಹಿಡಿ ಮಣ್ಣು ತಗೊಂಡ್ಳು.
ಹೌದು. ಹಾ ಹಾ. ತಗೊಂಡು
ಮಣ್ಣು ತಗೊಂಡ ಕಲಿಸಿಳಿ 2 ಮುದ್ದೆಗಳನ್ನು ತಯಾರು ಮಾಡಿಳು.
ಮಾಡಿ
ಮಣ್ಣ ಭೂಮಿ ಬಿಟ್ಟು ಅಗಲುತ್ತಿಲ್ಲ.
ಹಾ ಹಾ.
ಆ ಪಾರ್ವತ ಎದಿ ಹಾಲ ತಾಯಿನ ಬಿಟ್ಟು ಹೊರಗೆ ಬಂದು ಕಡ್ಯಾಕ ಅಗಲುತ್ತಿಲ್ಲ.
ಆಗದ.
ಮತ್ತ ಅವಾಗ ಪರಮೇಶ್ವರಲ್ಲಿರ್ತಕ್ಕಂತ ಜೀವಾತ್ಮ ಶಕ್ತಿ ಅಗಲ್ತಿಲ್ಲ, ಪರಮೇಶ್ವರ ಬಿಟ್ಟು ಹೊರಗೆ ಬತ್ತಿಲ್ಲ.
ಹೌದಾ? ಆಗಿಲ್ಲ ಅದ.
ಮತ್ತ ಅಗಲದಾಗೆ ಇವ್ರು ಹುಟ್ಟ್ಯಾರ ಅಂತೇಳಿ ನನ್ನ ವಾದದ.
ವಾದ ಐತಿ.
ನಿಮ್ದು ಹೆಂಗ್ ನಡ್ದದ?
ಹಾ ಹಾ.
ಅದಕ್ ಇವ್ರ ಮಾತಿಗೆ ಹೆಂಗದ?
ಹೆಂಗ್ರಿ ಸರ?
ಹೇಳ್ತಾರ ಜ್ಞಾನಿಗಳು.
ಏನಂತ?
ಸಂಘ ಸ್ಪರ್ಶದಿಂದಲ್ಲದೆ ಬೀಜ ಮೊಳಕೆ ಒಡೆಯದು.
ಒಡೆಯದು.
ಸಂಘ ಸ್ಪರ್ಶದಿಂದಲ್ಲದೆ ಅಗ್ನಿ ಹುಟ್ಟದು.
ಹುಟ್ಟದು.
ಸಂಘ ಸ್ಪರ್ಶದಿಂದಲ್ಲದೆ ಶರೀರ ಹುಟ್ಟದು. ನಂಗೆ ಇವ್ರ ಮಾತಾಗ್ಯದ.
ಹೌದು.
ಹೇಳ್ರವ್ರು.
ಏನು?
ಆ ಕಡೆ ದೂರ ಹೋಗೋದು ಬೇಡ ಮಗಳೇ.
ಬ್ಯಾಡವಾ.
ಆ ನೀ ಮೊದಲು ಎಲ್ಲಿದ್ದಿ?
ಹಾ ಹಾ.
ನಿನ್ನಲ್ಲಿರ್ತಕ್ಕಂತ ಚೈತನ್ಯ ಪರಮಾತ್ಮ ಎಲ್ಲಿದನ? ಪರಮಾತ್ಮನ ಹಂತ್ಯಾಕದಾನ.
ಅದಾನ.
ಅವ ಪರಮಾತ್ಮನ ಅಗಲಿ ಎದರ ಜೋಡಿ ಬಂದ?
ಎದ್ರ ಜೋಡಿ?
ನೀರಿನ ಜೋಡಿ ಈ ಭೂಮಿಗೆ ಬಂದ.
ಹೌದು ಹೌದು.
ಹೌದಾ? ಪರಮಾತ್ಮನ ಅಗಲಿ ಬಂದಿಲ್ಲ.
ಹೌದು.
ನೀರಾಗ ಆ ಹಳ್ಳ ಈ ಕೊಳ್ಳ ಹಳ್ಳ ಒದ್ದ ಆ ಕಡೆ ಈ ಕಡೆ ತಿರುಗಾಡಿ ಬಂದ ಎಲ್ಲಿ ಕೂತ? ಭೂಮಿಯಾಗ ಕೂತ. ನೀರು ಬಿಟ್ಟು ಅಗಲ್ತಿಲ್ಲ.
ಹೌದು.
ಆ ಭೂಮಿಯಾಗ ಬೀಜ ಬಿತ್ತಿದೀವು.
ಹೌದು.
ಆ ಪರಮ ಜೀವಾತ್ಮ ಭೂಮಿಯಾಗಿದ್ದಿಂದ ಕಾಳಿನ್ಯಾಗ ಬಂದ.
ಹಾ ಹಾ. ಹೌದು.
ಆ ಭೂಮಿ ಬಿಟ್ಟು ಅಗಲಿ ಬಂದಿಲ್ಲ.
ಹಾ ಹಾ.
ಆ ಕಾಳಿನ್ಯಾಗ ಬರೋಣ, ಕಾಳೆಲ್ಲ ತೆನಿ ತೆನಿ ಎಲ್ಲ ಗೋಳೆ ಮಾಡಿ ರಾಶಿ ಮಾಡಿ ಆ ಕಾಳು ತಂದ ಚೀಲ್ನ್ಯಾಗ ಹಾಕಿ ಚೀಲ್ನ್ಯಾಗಿನ ಕಾಳು ಒಯ್ದು ಗಿರಣಿಗೆ ಒಯ್ದು ಬೀಸಾಣಕ್ಕೆ ಒಯ್ದಿವಿ.
ರಾಶಿ ಮಾಡಿ ಹಾ ಹಾ.
ಅಲ್ಲಿ ಸಟ್ಟು ಸುಟ್ಟು ಸುಟ್ಟು ಸಣ್ಣ ಪುಡಿಯಾಗಿ ಹೊರಗೆ ಬಿತ್ತು.
ಬಿತ್ತ.
ಅದನ್ನ ತಂದ ಕೆರೆಂದ ನೀರ್ನ್ಯಾಗ ಹಾಕಿ ಒಲಿ ಮೇಲೆ ಕುದಿಸಿದೀವು.
ಹಾ ಹಾ. ಹೌದು.
ಆ ಇಲ್ಲಿ ತನ್ನ ನಿಜ ರೂಪ ಬಿಡ್ತಿಲ್ಲ ಅದು.
ಬಿತ್ತು.
ನೀರ್ನ್ಯಾಗ ಕುದಿಸಿದ ಮ್ಯಾಲ ಆ 5 ಮಂದಿ ನಾವು ಅಣ್ತಮ್ರು ಹುಟ್ಟು ಕೂತೇವು.
ಹಾ ಹಾ. ಹೌದು.
ನನ್ನ ಅಗಲಾಗು ಬಿದ್ದೈತೆ ಅದೇ ತುತ್ತ, ನನ್ನ ಹೆಂಡತಿ ಅಗಲಾಗು ಬಿದ್ದೈತೆ ಅದೇ ತುತ್ತ.
ಹೌದು.
ಒಮ್ಮೆ ನೀ ತಾಯಿಯಲ್ಲೇ ಹೋಗಿ ಏನ?
ಹಾ ಹಾ.
ಅವಾಗ ಏನ್ ಮಾಡಿನಿ? ನನ್ನ ಹತ್ಯಾಕ ಬಂದಿ ತಂದೆ ಅಂತ್ಯಾಕ.
ಹಾ ಹಾ.
ಆ ನನ್ನ ಹತ್ಯಾಕ ಎಷ್ಟು ದಿವ್ಸ ನಿಂತೀನಿ?
ಹೌದು.
ನನ್ನಲ್ಲಿ ಬಂದ ಮ್ಯಾಲ ನನಗ ಕಾಮದ ಮೋಹದ ಒಲವು ಜಾಸ್ತಿ ಆಯ್ತು.
ಹೌದು.
ನೀ ನನ್ನ ಹತ್ಯಾಕ ಬಂದಾಗ ಅವಾಗ ಹೋಗಿ ಎಲ್ಲಿ ಹೋಗ್ಬೇಕಾಯ್ತು ಧರ್ಮರಾಜ?
ಎಲ್ಲಿ?
ತಾಯಿ ಅಂತ್ಯಾಕ ಹೋಗ್ಬೇಕಾಯ್ತು.
ಹೌದು ಹೌದು.
ಅವಾಗ ನನ್ನ ಬಿಟ್ಟು ನೀ ತಾಯಿ ಅಂತ್ಯಾಕ ಹಾದಿ.
ಹಾ
ಆ ತಾಯಿಯಲ್ರೇ ಬಹಳ ದಿವಸ ನಿತ್ಯನಿ.
ಎಲ್ರಿಪ್ಪ?
ಹೊಟ್ಟೆ 9 ತಿಂಗಳು 9 ದಿವಸ 9 ತಾಸು 9 ಗಳಿಗೆ ಆಗುತ್ತಾನ ಅಟ್ಟೆ ನಿತ್ತಿ.
ಹೌದು ಹೌದು.
9 ನಿಮಿಷ ಆದ್ಮ್ಯಾಲ ತಾಯಿದಿಂದ ಹೊರಗೆ ಬಂದಿ.
ಏನಾಯ್ತು? ಹೊರಗ ಬಂದಿ.
ಹೊರಗೆ ಬರೋಣ ನಿಮ್ಮ ಇದ್ದಕ್ಕಿ ಮನ್ಯಾಗಿರ್ತಕ್ಕಂತ ಕುಡುಗೋಲು ತಂದ ತಾಯಿನ ನಿನ್ನ ನಡಬಾರಕ್ ಹೊಂಕಳ ಹುರಿ ಕೊಯ್ದಳು.
ಹಾ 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 ಹಾ.
ಅವಾಗ ತಾಯಿದಿಂದ ನೀ ಅಗಲದೆತ್ತೇಳಿ ಇವತ್ತು ಹಾಡ್ಲಕತ್ತಿ ಮಗಳ. ಇದನ್ನ ವಿಚಾರ ಇಲ್ಲಿ ನಿತ್ಯಾಕ ನಾ ಕೂಡ್ದಾಗೆ ಬಂದಂತೇಳಿ ನಿನ್ನ ಕಲ್ಪನೆ ಅದ.
ಹೌದು.
ನೀ ಅಗಲಿ ಅಂತ ಹೇಳಿ ಇವತ್ತು ವೇದಿಕೆ ಮೇಲೆ ನಿಂತು ಹಾಡ್ಲಿಕ್ಕತ್ತಿ, ಮಾತಾಡ್ಲಿಕ್ಕತ್ತಿ.
ಹೌದು ಹೌದ್ರಿಪ್ಪ.
ಹೌದಾ?
ಹೌದು.
ಇನ್ನೊಂದು ಮಾತು ಹೇಳಿ ಮಗಳು.
ಏನ್ರಿಪ್ಪ?
ಕೈಲಾಸದಾಗ ಯಾರು?
ಆ ಕೈಲಾಸದಾಗ ಯಾರಿಪ್ಪ?
ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಕೂಡಿ ಕಂಬಳಿ ತಯಾರು ಮಾಡ್ರು. ನಾರದರ ಲಾಳಿ ಒಗದ್ರು.
ಹಾ ಹಾ.
ಕಂಬಳಿ ತಯಾರಾಗಬೇಕಾದ್ರೆ ಯಾರಿಂದ ಆಯ್ತು?
ಯಾರಿಂದ್ರಿಪ್ಪ?
ಉದಕ ಮುನಿ, ವಾಯು ಮುನಿ, ಹೋಮ ಮುನಿ, ಅಗ್ನಿ ಮುನಿ, ಶೀಲ ಮುನಿ, 5 ಋಷಿಗಳ ರೋಮದಿಂದ.
ಹೌದು.
ರೋಮ ಅಂದ್ರೆ ಏನು?
ಏನ್ರಿಪ್ಪ ರೋಮಂದ್ರ?
ಋಷಿಗಳ ಕೂದ್ಲ.
ಹೌದು ಹೌದು.
ಆ ಋಷಿಗಳ ಕೈ ಹಂತಾಕಿನ ಕೂದ್ಲು ಕಡ್ಯಾಕಾಯ್ತು.
ಹೌದು.
ಕಡ್ಯಾಕಾದ ಮೇಲೆ ಕಂಬಳಿ ಆಯ್ತೇನು? ಅಲ್ಲೇ ಇರ್ತಾ ಇತ್ತು.
ಏ ಹೇ.
ಋಷಿಗಳನ್ನ ಬಿಟ್ಟು ಬಂದ್ಮೇಲೆ ಕಂಬಳಿ ತಯಾರಾಯ್ತು.
ಆಯ್ತ್ರಿಪ್ಪ.
ಇಲ್ಲಿ ಕಂಬಳಿಗೆ ಏನು ಹೆಸರಿಟ್ರು?
ಏನ್ರಿಪ್ಪ?
ಹೋಮ ಗಂಬಳಿ, ನೇಮ ಗಂಬಳಿ, ಮಲಗಂಬಳಿ.
ಹೌದ್.
ಹೋಮ ಗಂಬಳಿ ಯಾವಾಗ ತಯಾರ? ಯಾವಾಗ ಮೂರು ಕಂಬಳಿ ತಯಾರಾದಿಲ್ಲ.
ಹಾ ಹಾ.
ಪರಮೇಶ್ವರನ ಪಟ್ಟುಗಟ್ಟಕ್ಕಂತ ಕಾಲದಲ್ಲಿ ಹೋಮಕ್ಕ ಹೋಮ ಗಂಬಳಿ ಹಚ್ಚರು, ನೇಮಕ್ಕೆ ನೇಮ ಗಂಬಳಿ ಇಟ್ರು.
ಹೌದು. ಹಚ್ಚಿರು. ಹೌದು.
ಹೌದಾ?
ಹೌದ್.
ಮಂತ್ರಕ್ಕೆ ಮಲಗಂಬಳಿ ಇಟ್ರು.
ಹೌದ್.
ಆ ಕಂಬಳಿ, ಕೈಲಾಸಗಿನ ಕಂಬಳಿ ಯಾರು ಬೇರ್ಪಡಿಸ್ತಂದ್ರು?
ಯಾರಿಪ್ಪ?
ಮಡಿ ಮಲ್ಲಾಸುರನ ಮರ್ದನ ಮಾಡ್ಬೇಕಾಗಿರ್ತಕ್ಕಂತ ಸಮಯದಲ್ಲಿ ಸಾಕ್ಷಾತ್ ಪರಮೇಶ್ವರನೇ ಮೈಲಾರಲಿಂಗ ಅವತಾರ ಧಾರಣ ಮಾಡ್ಕೊಂಡು ಕೈಲಾಸದಾಗಿನ ಕಂಬಳಿ ಭೂಮಿಗೆ ತಂದಿಲ್ಲ.
ಹೌದು. ಹಾ ಹಾ. ತಂದಾರ್ರಿಪ್ಪ.
ತಂದ ಮೇಲೆ ಜಗತ್ತಿನಾಗ ಕಂಬಳಿ ಆಗ್ಯದಿಲ್ಲ.
ಹೌದ್.
ಮತ್ತ ಆ ಋಷಿಗಳ ರೋಮದಿಂದ ಕಂಬಳಿ ರೋಮ ಬೇರ್ಪಡ್ದಾಗ ಕಂಬಳಿ ತಯಾರಾಗೈತ್ಲ.
ಆಗೈತ್ರಿಪ್ಪ.
ಅದಕ್ಕ ಮಗಳಿಗೆ ಏನ್ ಹೇಳದೈತಿ ಅವ್ರ?
ಹಾ ಹಾ. ಏನ್ರಿಪ್ಪ?
ಯಾವಾಗ ಅಗಲತ್ತೀವಲ್ಲ, ಇದಕ್ಕೊಂದು ಬೆಲೆ ಅದ.
ಹಾ. ಹೌದು.
ಇದ್ರಾಗ ಚೈತನ್ಯ ಪರಮಾತ್ಮದಾನ.
ಅದಾನ.
ಈ ಶರೀರಕ್ಕೆ ಮುಕ್ತಿ ಆಕತ್ತೇನ್?
ಇಲ್ಲ. ಹೌದ್.
ಅದನ್ನು ಬೇಡ.
ಹಾ.
ಇವತ್ತ ಒಂದು ಮನ್ಯಾಗ ಒಂದು ಮುದುಕ್ ತೀರ್ಕೊಂಡಿರ್ತೈತಿ.
ಹೌದು.
ಮುದುಕಿ ಮುಂದೆ ಕೂತ್ ಅಳ್ತಿರ್ತಾಳ.
ಹೌದು ಹೌದು.
ಏನತ್ತ?
ಏನಂತ?
ಎಲ್ಲಿ ಹಾದ್ಯೋ ನನ್ನ ರಾಜ, ಏನ್ ಬೇಕಾದ ಮಾಡಿ ಯೋ ನನ್ನ ರಾಜ, ಎಲ್ಲಿ ಹಾದೆಲ್ಲ ಕಮೆಯಲ್ಲಿ ಹೋಗಿರ್ತಾನಲ್ಲೇ ಗಾಡಿಗೆ ಕೂತಿರ್ತಾನೆ.
ಹಾ ಹಾ. ಹಾ ಹಾ. ಹೌದು.
ಮತ್ತ ಅವಾಗ ಎಲ್ಲಿ ಹೋಗ್ತಾನವ?
ಹಾ ಹಾ.
ಇದ್ರಾಗಿರ್ತಕ್ಕಂಥ ಚೈತನ್ಯ ಪರಮಾತ್ಮ ಹೊರಗೆ ಹೋದಂದ್ರ ಇದಕ್ಕೆ ಏನ್ ಕಿಮ್ಮತ್ತೈತಿ?
ಹೊರಗೆ ಹೋದಂದ್ರ ಒಟ್ಟ ಏನಕ್ಕೆ ಮತ್ತಿಲ್ಲ.
ಅದಕ್ಕ ಹೇಳ್ತಾರ ಜ್ಞಾನಿಗಳು, ಸ್ಮಶಾನದಲ್ಲಿ ಒಂದು ಕಟ್ಟಿಗೆ ಬಿದ್ದರೆ ಹೊತ್ತು ತಂದು ಮನೆಯ ಒಲೆ ಹೊತ್ತಿಸುವರಯ್ಯ.
ಏನಂತ? ಹೌದಾ?
ಮನೆಯಲ್ಲಿ ಸತ್ತ ಮನುಷ್ಯ ಇದು ಎಂತ ಅನಿಷ್ಟ ಎಂದು ಸ್ಮಶಾನಕ್ಕೆ ಒಯ್ದು ಸುಡುವರಯ್ಯ.
ಹಾ ಹಾ. ಹೌದು ಹೌದು.
ಮತ್ತ ಅಗಲದಾಗೆ ಇದಕ್ಕೆ ಮಾನ್ಯತೆ ಐತ್ಲ.
ಹೌದು ಹೌದ್ರಿಪ್ಪ.
ಕೂಡ್ರೆ ಏನು ಮಾನ್ಯತೆ ಐತಿ? ಎಲ್ಲಾ ಕೂಡ್ದಾಗೆ ಮಾನ್ಯತೆ ಐತಿ ಅಂತಕ್ಕಂತ ಮಾತು ಮಾತಾಡ್ರು.
ಮಾತಾಡಿರಿಪ್ಪ.
ಈಗ ನಿಮ್ಮ ಡಗ್ಗಾಕ ಕ್ವಾಣಿನ ತೊಗಲೈತಿ.
ಹಾ ಹಾ.
ಆ ಕ್ವಾಣನೇ ತಂದು ನಿಂದಿರ್ಸಿ ಬಡದ್ರ ವಾದ ಬರ್ತೈತೇನ?
ಅವಾಜ್ ಬರಂಗಿಲ್ರಪ್ಪ, ಛಪ್ ಹತ್ತದ, ದಮ್ ಹತ್ತದ.
ನಾದ ಬರಂಗಿಲ್ಲ.
ಹಾ ಹಾ.
ಯಾವಾಗ ಕ್ವಾಣಿನ ಬಿಟ್ಟು ಅಗಲಿ ಬಂದು ಈ ಗಡಿಗೆ ಮ್ಯಾಲ ಕೂತು ಇದು ಡಗ್ಗ ಆಗ್ಯದ.
ಹಾ ಹಾ. ಡಗ್ಗ ಆಗೈತಿ.
ಇದು ಒಡ್ಡೊಳಗೆ ಶಿವಸ್ಥಾನ.
ಹೌದು.
ಇದು ಇದಕ್ಕೊಂದು ನುಡಿತೈತಿ.
ಏನ್ರಿಪ್ಪ?
ಇದಕ್ಕ ಹೊಂತಿನ ಚರ್ಮ, ಆಡಿನ ಚರ್ಮ, ಈಗೆಲ್ಲ ಪ್ಲಾಸ್ಟಿಕ್ ಬಂದೈತಿ.
ಈಗ ಪ್ಲಾಸ್ಟಿಕ್.
ಹಾ, ಇದು ಪ್ಲಾಸ್ಟಿಕ್.
ಹೌದ್. ಹಾ.
ತನ್ನ ತಾಯಿ ಗರ್ಭ ಗಿಡ ಬಿಟ್ಟು ಕಡೆಯಿಂದ ಬಂದ ಮೇಲೆ ಇಲ್ಲಿ ತಯಾರಾಗ್ಯದ.
ಹೌದು.
ಇದಕ್ಕೊಂದು ಡೊಳ್ಳ ಅಂತೇಳಿ ಇದಕ್ಕೊಂದು ನಾಮ ಬಂದದ.
ಬಂದಾದ್ರಿಪ್ಪ.
ಅಲ್ಲೇ ಈಗ ಒಂದು ಮಾತು ಹೇಳೋದಕ್ಕೆ ಎಲ್ಲಾರಿಗೂ ತಿಳಿಯಂಗ.
ಏನ್ರಿಪ್ಪ ಅದು ಮಾತ?
ಆ ಒಂದು ಕೆಬ್ಬಣ ಒಂದು ಬಂಗಾರ ಐತಿ.
ಬಂಗಾರ ಐತಿ.
ಬಂಗಾರ ಮಣ್ಣಾಗೆ ಐತಿ.
ಹೌದು.
ಮಣ್ಣಾಗಿನ ಬಂಗಾರ ತೆಗೆದು ಪತ್ತಾರ ಕೈಯಾಗ ಒಯ್ದು ಬಂಗಾರ ಕೊಟ್ಟದಿ.
ಹೌದು.
ಅದ್ರಲ್ಲಿ ಏನ್ ಮಾಡ್ಯಾನ?
ಏನ್ ಮಾಡ್ಯಾರು?
ಲಾಕೆಟ್ ಮಾಡ್ಯಾನ.
ಹೌದ್.
ಜುಮಕಿ ಮಾಡ್ಯಾನ.
ಜುಮ್ಕಿ ಮಾಡ್ಯಾನು.
ಬೋರ್ಮಾಳ ಮಾಡ್ಯಾನ, ಎಕ್ಸಾರ್ ಮಾಡ್ಯಾನ, ಗಂಟೆಣಿಗೆ ಮಾಡ್ಯಾನ.
ಹೌದು, ಹೌದು.
ಇದೆಲ್ಲ ಆಗಲೇ ಐತಿ ಅಂತೇಳಿ ಅದಕ್ಕೆ ವರ್ಣ ರೂಪದಿಂದ ಒಂದೊಂದು ನಾಮಕರಣ ಬಂದದ.
ಹೌದ್.
ಆ ಅಗಲಿದ ಮೇಲೆ ಮಾನ್ಯತೆ ಐತಿ ಇಲ್ಲ ಅದಕ್ಕೆ?
ಹಾ ಹಾ
ಮತ್ತ ಕೂಡಿ ಅಲ್ಲೇ ಐತಿ, ದೊಡ್ಡದೊಂದು ಬಂಗಾರ ಗಂಟಕ್ಕೆ ಒಳ ಕಟ್ಕೊಂಡು ಹೋದ್ರ ನಿಂದ್ಯಾನ ಸಿಂಗಾರ ಸರನಿಲ್ಲ, ಬಂಗಾರ ಇಲ್ಲ, ಹಿಂಗ ಹಾಕಿದ್ದಾಗ ಎಷ್ಟ್ ಅಗಲ್ತೈತ್ಲ ಅಷ್ಟು ಒಳ್ಳೇದದ.
ಹಿಂಗಾಕತ್ತೈತಿ. ಒಳ್ಳೇದೈತಿ.
ಹೊಲದಾಗ ಹತ್ತಿ ಬಿತ್ತೇವಿ. ಆ ಹತ್ತಿ ಬುಡ್ಡಿ ಮ್ಯಾಗಿಂದ ಹತ್ತಿ ಕಡ್ಯಾಕಾಗಿ ಹೋದ್ಮೇಲೆ ಮೇ ನಮ್ಮ ಮರ್ಯಾದೆ ಮುಚ್ಚಿ ಐತಿ.
ಹೌದು.
ಮತ್ತ ಅದ್ ಅಲ್ಲೇ ಕೂತಿತ್ತಂದ್ರ ನಾ ಹೆಂಗ್ ಹೋಗ್ಬೇಕಾಗಿತ್ತು? ನಾಯಿಗತ್ಲೆ ಅಡ್ಡಾಡ್ಬೇಕಾಗಿತ್ತು.
ಹಾ ಹಾ
ಅಗಲದಾಗೆ ಒಂದು ಮಾನ್ಯತೆ ಐತಿ ಅಂತಕ್ಕಂಥ ಮಾತನ್ನ ಹೇಳ್ಕೊಂಡು ತಾವೆಲ್ಲರೂ ಇಲ್ಲಿ ತನ ಬಹಳ ಶಾಂತ ರೀತಿಯಿಂದ ಕೂತಿರಿ.
ಹೇಳಿಕೊಂಡು ಕೂತೀರಿ.
ತಮಗೊಂದು ಮಾತ ಈ.